Welcome back to Maitri's Cooking and Creations. ನಾನಿವತ್ತು ಯಾವ ಥರ ದೋಸೆ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ದೋಸೆ ತುಂಬ ಅಪರೂಪವಾದಂಥ ದೋಸೆ. ಈ ದೋಸೆಯನ್ನು ಮಲೆನಾಡಿನಲ್ಲಿ ಜಾಸ್ತಿಯಾಗಿ ಮಾಡ್ತಾರೆ. ಮಲೆನಾಡಿನಲ್ಲಿ ಇದನ್ನು ಕೂಡ ಅಷ್ಟೇ ದೀಪಾವಳಿ ಟೈಮ್ನಲ್ಲಿ ಮಾಡ್ತಾರೆ. ಎಲ್ಲ ಟೈಮ್ನಲ್ಲೂ ಮಾಡೋದಿಲ್ಲ. ಬೇಕು ಅಂದಾವಾಗ ನಾವು ಮಾಡಿಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಾಗತ್ತೆ ಈ ದೋಸೆ. ಸ್ವಲ್ಪ ಸಿಹಿಯಾಗಿ ಕೂಡ ಆಗುತ್ತೆ. ಸಿಹಿಯಾದಂತಹ ದೋಸೆ ಇದು. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ನಾನು ಈ ದೋಸೆಯನ್ನು ಯಾವ ವಿಧಾನದಲ್ಲಿ ಮಾಡಿದ್ದೀನಿ ಮತ್ತು ಯಾವ ಸಾಮಗ್ರಿಯನ್ನು ಉಪಯೋಗಿಸ್ಕೊಂಡು ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ತುಂಬ ಚೆನ್ನಾಗಾಗತ್ತೆ. ಇದಕ್ಕೆ ನಾವು ಬೇರೆ ಏನು ಬೇಕು ಸೈಡಿಗೆ ಅಂತ ಇರಲ್ಲ, ಬರೀ ಬೆಣ್ಣೆ ಅಥವಾ ತುಪ್ಪ ಇಷ್ಟೇ ಇದ್ರೂ ಕೂಡ ಚೆನ್ನಾಗಾಗತ್ತೆ. ಯಾಕೆಂದರೆ ಈ ದೋಸೆನಲ್ಲಿ ನಾವು ಬೆಲ್ಲವನ್ನು ಕೂಡ ಹಾಕಿ ಮಾಡಿರ್ತೀವಲ್ವ, ಅದಕ್ಕೋಸ್ಕರ ತುಂಬ ಚೆನ್ನಾಗಾಗುವಂಥ ಈ ದೋಸೆ ಮಾಡುವಂಥ ವಿಧಾನವನ್ನು ನೋಡೋಣ ಬನ್ನಿ ಇವಾಗ.
ದೋಸೆಯನ್ನು ಮಾಡೋದಕ್ಕೆ ನಾನು ಈ ಕೆಸುವಿನ ದಂಟನ್ನು ತೊಗೊಂಡಿದ್ದೀನಿ. ಅಂದರೆ ಕೆಸುವಿನ ಎಲೆಗಳಿರುತ್ತಲ್ವ, ಆ ಎಲೆಗಳ ಕೆಳಗಡೆ ಭಾಗವನ್ನು ತೊಗೊಂಡಿದ್ದೀನಿ. ನೋಡಿ, ಈ ಥರ ದಪ್ಪ ದಪ್ಪ ಇರುವಂತಹ ಈ ದಂಟನ್ನು ತೊಗೊಂಡ್ರೆ ತುಂಬ ಚೆನ್ನಾಗಿ ಆಗತ್ತೆ. ನೋಡಿ, ನಾನು ಈ ತರಹ ಮೇಲಿರುವಂತಹ ಈ ನಾರನ್ನು ತೆಕ್ಕೊಳ್ತಾ ಇದ್ದೀನಿ. ನಾವು ಈ ನುಗ್ಗಿಕಾಯಿಯ ಸಿಪ್ಪೆಯನ್ನೆಲ್ಲ ತೆಗಿತೀವಲ್ವ, ಅದೇ ತರಹ ಈ ನಾರನ್ನು ತೆಗೆದ್ರೆ ಆಯಿತು. ತುಂಬ ಈಸಿಯಾಗಿ ತೆಗೆಯೋದಕ್ಕೆ ಬರುತ್ತೆ ಇದು. ಯಾವುದೇ ಕೆಸುವಿನ ದಂಟನಾದರೂ ತೊಗೊಳ್ಬೋದು. ಈ ತರಹ ಈ ಕಪ್ಪು ದಂಟಾದರೆ ತುಂಬ ಚೆನ್ನಾಗಾಗತ್ತೆ ದೋಸೆಯನ್ನು ಮಾಡೋದಕ್ಕೆ. ಈ ಥರ ದಂಟನ್ನು ತೊಗೊಂಡು ನಾವು ಮೇಲ್ಗಡೆ ಸಿಪ್ಪೆಯನ್ನೆಲ್ಲ ಚೆನ್ನಾಗಿ ತೊಳೆದುಕೊಳ್ಬೇಕು, ತೆಕ್ಕೊಳ್ಬೇಕು, ನಂತರ ವಾಶ್ ಮಾಡಬೇಕು. ಯಾಕೆಂದರೆ ಮೊದಲೇ ನಾವು ಈ ಕೆಸುವಿನ ದಂಟನ್ನು ತೊಳೆದುಕೊಂಡ್ರೆ ಅದರಲ್ಲಿ ನೀರಿನ ಅಂಶ ಇದ್ದರೆ ಕೈ ತುರಿಕೆ ಬರುತ್ತೆ ಅಂತ ಮೊದಲೇ ನಾನಿಲ್ಲಿ ನೀರನ್ನು ಹಾಕಿಲ್ಲ. ನಂತರ ನಾನು ಸಿಪ್ಪೆಯನ್ನೆಲ್ಲ ತೆಕ್ಕೊಂಡು ನಂತರ ವಾಶ್ ಮಾಡ್ಕೋತೀನಿ. ನಂತರ ನಾವು ಇದನ್ನು ಚೆನ್ನಾಗಿ ತೊಳೆದುಕೊಂಡು ನಂತರ ದೋಸೆಯನ್ನು ಮಾಡೋದಕ್ಕೆ ಪ್ರೊಸೆಸನ್ನು ಸ್ಟಾರ್ಟ್ ಮಾಡೋದು. ನೋಡಿ, ಇವಾಗ ನಾನು ಸಿಪ್ಪೆಯನ್ನೆಲ್ಲ ತೆಕ್ಕೊಂಡು ಆದ ನಂತರ ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ಚಿಕ್ಕ ಪೀಸ್ಗಳನ್ನೇನು ಮಾಡಬೇಕು ಅಂತಿಲ್ಲ, ನಾವು ಇದನ್ನು ಬೇಯಿಸೋದಾಗತ್ತೆ. ಇದು ತುಂಬ ಬೇಗನೆ ಬೇಯುತ್ತೆ, ಮೆತ್ತಗೆ ಬೇಯುತ್ತೆ. ಇದರಿಂದ ನಾವು ಹಲವಾರು ಅಡುಗೆಗಳನ್ನು ಕೂಡ ಮಾಡ್ತೀವಿ ಈ ಕೆಸುವಿನ ದಂಟಿನಿಂದ. ನೋಡಿ, ಇವಾಗ ನಾನು ಒಂದು 4 ಕಪ್ನಷ್ಟು ಕೆಸುವಿನ ದಂಟನ್ನು ತೊಗೊಂಡಿದ್ದೀನಿ. 4 ಕಪ್ಪಿಗೆ ನಾನಿಲ್ಲಿ ಅಕ್ಕಿಯನ್ನು 2 ಕಪ್ನಷ್ಟು ಅಕ್ಕಿಯನ್ನು ತೊಗೊಂಡಿದ್ದೀನಿ. ನಂತರ ನಾನು ಇದಕ್ಕೆ ಬೆಲ್ಲವನ್ನು ಒಂದು 4 ಚಮಚದಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕ್ಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಅಂದರೆ ಒಂದು ಅರ್ಧ ಲೋಟ ನೀರನ್ನು ಹಾಕಿದ್ದೀನಿ. ಯಾಕೆಂದರೆ ಈ ಕೆಸುವಿನ ದಂಟಿಗೆ ನಾವು ಉಪ್ಪು ಬೆಲ್ಲವನ್ನೆಲ್ಲ ಹಾಕಿದಾಗ ಅದು ಕೂಡ ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೀರನ್ನು ಜಾಸ್ತಿ ಹಾಕಿಲ್ಲ ನಾನು. ನೋಡಿ, ಈ ತರಹ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇವಾಗ ನೋಡಿ, ಬೆಂದ ನಂತರ ಸಾಫ್ಟಾಗಿಯೂ ಕೂಡ ಆಗುತ್ತೆ. ನೋಡಿ, ನಾನಿಲ್ಲಿ ಅಕ್ಕಿಯನ್ನು ಕೂಡ ಇದು ನೆನೆಸಿ ಚೆನ್ನಾಗಿ ತೊಳೆದುಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನಾನು 1 ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಕೂಡ ಈ ಕೆಸುವಿನ ದಂಟಿನ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ.
ಇವಾಗ ನಾವು ಅಕ್ಕಿಯ ಜೊತೆಗೆ ಕೆಸುವಿನ ದಂಟು ಬೇಯಿಸಿರುವಂಥದ್ದು ಮತ್ತು ಹಸಿ ತೆಂಗಿನಕಾಯಿ ತುರಿ ಎಲ್ಲ ಹಾಕಿದ್ವಲ್ಲ, ಅದೆಲ್ಲವನ್ನು ಹಾಕಿ ತುಂಬ ನುಣ್ಣಗೆ ರುಬ್ಕೊಳ್ಬೇಕು. ಕೆಸುವಿನ ದಂಟು ಬೇಯಿಸಿದ ನೀರೇ ಸಾಕಾಗತ್ತೆ. ಆದ್ರೂ ಸ್ವಲ್ಪ ಗಟ್ಟಿಯಾಗಿ ಅನಿಸಿದರೆ ಸ್ವಲ್ಪ ನೀರನ್ನು ನೀವು ಆ್ಯಡ್ ಮಾಡ್ಕೋಬೋದು, ತುಂಬ ನೀರನ್ನು ಆ್ಯಡ್ ಮಾಡಬಾರ್ದು. 2 ಕಪ್ ಅಕ್ಕಿಗೆ ನೋಡಿ 4 ಕಪ್ನಷ್ಟು ನಾನು ಕೆಸುವಿನ ದಂಟನ್ನು ಹಾಕಿದ್ದೀನಿ. ಹಾಗೆ 1 ಕಪ್ನಷ್ಟು ಹಸಿ ತೆಂಗಿನಕಾಯಿ ತುರಿ, ಇವಿಷ್ಟನ್ನು ಹಾಕಿದರೆ ದೋಸೆ ಸಾಫ್ಟಾಗಿ ಆಗುತ್ತೆ. ಈ ದೋಸೆ ಹಿಟ್ಟನ್ನು ನಾನು ರಾತ್ರಿ ರುಬ್ಕೊಂಡಿದ್ದೆ. ರಾತ್ರಿ ರುಬ್ಕೊಂಡು ಮಾರನೇ ದಿನ ಬೆಳಗ್ಗೆ ನಾನು ಇದನ್ನು ದೋಸೆ ಮಾಡ್ತಾಯಿದ್ದೀನಿ. ಅಂದರೆ ಒಂದು 8 ಗಂಟೆಗಳ ಕಾಲ ನಾನು ಹುದುಗ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಮಳೆಗಾಲ ಅಲ್ವಾ, ಅದಕ್ಕೋಸ್ಕರ ತುಂಬ ಏನು ಹುಳಿ ಬರಲ್ಲ. ನಾರ್ಮಲ್ಲಾಗಿ ನೋಡಿ ಈ ಥರ ಚೆನ್ನಾಗಾಗಿದೆ, ಸಾಫ್ಟಾಗಿದೆ. ಈ ದೋಸೆ ಹಿಟ್ಟನ್ನು ನಾವು ರುಬ್ಬಿದ ತಕ್ಷಣ ಮಾಡೋದಕ್ಕೆ ಆಗಲ್ಲ. ರುಬ್ಬಿದ ತಕ್ಷಣ ಮಾಡಿದ್ರೆ ಸಾಫ್ಟ್ ಆಗಲ್ಲ, ದೋಸೆ ಸ್ವಲ್ಪ ಗಟ್ಟಿಯಾಗುತ್ತೆ. ನಮಗೆ ದೋಸೆ ಮತ್ತು ಸಾಫ್ಟ್ ಬೇಕು ಅಂತಾದರೆ ಒಂದು ಮುಷ್ಟಿ ಅವಲಕ್ಕಿಯನ್ನು ಕೂಡ ನೆನೆಯಿಸಿ ನಾವು ಅದನ್ನು ಕೂಡ ದೋಸೆ ಹಿಟ್ಟನ್ನು ರುಬ್ಬೋ ಹೊತ್ತಿಗೆ ಹಾಕಿ ರುಬ್ಬಬಹುದು. ಅದು ಕೂಡ ತುಂಬ ಸಾಫ್ಟಾಗಿ ಆಗುತ್ತೆ. ನೋಡಿ, ನಾನು ಸ್ವಲ್ಪ ಸಿಹಿಯನ್ನು ಕಡಿಮೆ ಹಾಕಿದ್ದೆ. ನೋಡಿ, ಈ ಥರ ಪೇಪರ್ ದೋಸೆಯನ್ನು ಕೂಡ ಮಾಡೋದಕ್ಕೆ ಆಯಿತು. ಎಷ್ಟು ಚೆನ್ನಾಗಿ ಬಂತು ಅಂತ ನೀವೇನೇ ನೋಡ್ಬೋದು. ಆದರೆ ದೋಸೆ ಬಣ್ಣ ಮಾತ್ರ ಸ್ವಲ್ಪ ಈ ತರಹ ಬರುತ್ತೆ, ಬೆಲ್ಲ ಹಾಕಿರ್ತೀವಲ್ವ, ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಾಗತ್ತೆ ಅಂತ. ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಾಗತ್ತೆ. ನಾವು ಕೆಸುವಿನ ದಂಟಿನಿಂದ ಮಾಡಿರುವಂಥ ದೋಸೆ ಅಂತ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಾಗತ್ತೆ. ಇವಾಗ ಸಿಹಿ ದೋಸೆ ಎಲ್ಲ ಇಷ್ಟಪಡ್ತಾರಲ್ವ ಮಕ್ಕಳೆಲ್ಲ, ಅವರಿಗೆಲ್ಲ ಸಾಯಂಕಾಲ ತಿಂಡಿಗೆ ಮಾಡಿಕೊಡ್ಬೋದು. ಇಲ್ಲ ನಾವು ಈ ಥರ ಸಾಫ್ಟ್ ದೋಸೆ ಆದರೆ ನಾವು ಅದನ್ನು ಅವ್ರ ಬಾಕ್ಸಿಗೆ ಕೂಡ ಮಾಡಿ ಹಾಕ್ಬೋದು. ಈ ಥರ ಚೆನ್ನಾಗಿರುತ್ತೆ. ನೋಡಿ, ನಾನು ಎರಡು ತರಹದ ದೋಸೆಯನ್ನು ಕೂಡ ಮಾಡಿ ತೋರಿಸಿದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ನೀವು ಎಲ್ಲಾದರೂ ಕೆಸುವಿನ ದಂಟು ಸಿಕ್ಕಿದರೆ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್. ಯಾವ ರೀತಿ ಬಂತು ಅಂತ ಕಾಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ಬೋದು. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾನು ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನೋಡಿ, ನಾನು ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಚಟ್ನಿಯನ್ನು ಹಾಕಿ ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗತ್ತೆ, ಮಾಡಿ ನೋಡಿ ಫ್ರೆಂಡ್ಸ್. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್ ಬಾಯ್.